ಇಬ್ಬರ ನಡುವೆ ಹುಳಿ ಹಿಂಡಿದ್ರ ಸುರ್ಜೇವಾಲಾ? ಬಯಲಾಯಿತು ಮೊನ್ನೆ ಸಚಿವರು ಮತ್ತು ಖರ್ಗೆ ಮೀಟಿಂಗ್ ರಹಸ್ಯ. ನಮ್ಮ ಬಗ್ಗೆ ಶಾಸಕರ ಬಳಿ ಕೇಳಿದ್ದು ಸರಿನಾ ಅಂತ ಕೆಂಡವಾದ ಕಾಂಗ್ರೆಸ್ ಸಚಿವರುಗಳು. ಇದು ಕಾಂಗ್ರೆಸ್ನ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವಿನ ಬಿರುಕಿನ ಇನ್ಸೈಡ್ ಸ್ಟೋರಿ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಜೊತೆಗೆ 1-to-1 ಮಾತುಕತೆ ನಡೆಸ್ತಿರೋದು ಕೆಲವು ಸಚಿವರುಗಳಿಗೆ ಟೆನ್ಷನ್ ಶುರುವಾಗಿದ್ರೆ ಮತ್ತಷ್ಟು ರಾಜ್ಯದ ಕಾಂಗ್ರೆಸ್ ಶಾಸಕರಿಗೆ ಉತ್ಸಾಹ ಮೂಡಿಸಿದೆ. ಶಾಸಕರುಗಳು ಕೆಲವು ಸಚಿವರ ಕಾರ್ಯವೈಖರಿಗಳ ಬಗ್ಗೆ ನಿರ್ದಿಷ್ಟವಾಗಿ ದೂರನ್ನ ನೀಡಿದ್ದಾರೆ. ಈ ನಡುವೆ ಸಂಪುಟ ಪುನಾರಚನೆ ಚರ್ಚೆಗಳು ಕೂಡ ನಡೀತಿವೆ. ಶಾಸಕರು ಸಚಿವರ ವಿರುದ್ಧ ನೀಡಿರುವ ದೂರುಗಳು ಕೆಲವು ಕಾಂಗ್ರೆಸ್ ಸಚಿವರುಗಳಿಗೆ ಕಂಟಕವಾಗುವ ಸಾಧ್ಯತೆ ಇದೆ. ಹೀಗಾಗಿ ಕೆರಳಿ ಕೆಂಡವಾಗಿರುವ ಕಾಂಗ್ರೆಸ್ನ ಸಚಿವರುಗಳು ಸುರ್ಜೇವಾಲಾ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ಕಾರಣದಿಂದಲೇ ಮೊನ್ನೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಒಂದಷ್ಟು ಸಚಿವರುಗಳು ಬೆಂಗಳೂರಿನಲ್ಲಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆರವರನ್ನ ಭೇಟಿಯಾಗಿ ಸುರ್ಜೇವಾಲಾರವರ ಈ ನಡವಳಿಕೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು ಎನ್ನಲಾಗಿದೆ. ಸುರ್ಜೇವಾಲಾ ಅವರು ಶಾಸಕರ ಜೊತೆ 1-to-1 ಸಭೆಗಳನ್ನ ನಡೆಸಿದ್ದಾರೆ. ಈಗಾಗಲೇ 2 ಸುತ್ತಿನ ಸಭೆಗಳು ನಡೆದಿವೆ. ಇನ್ನು ಒಂದು ಸುತ್ತಿನ ಸಭೆ ನಡೆಯಬೇಕಾಗಿದೆ. ಈ ನಡುವೆ ಶಾಸಕರು ಕೆಲವು ಸಚಿವರ ವಿರುದ್ಧ ದೂರುಗಳ ಸುರಿಮಳೆಯನ್ನೇ ಸುರಿಸಿದ್ದಾರಂತೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕೆಲವು ಶಾಸಕರು ಪರ್ಟಿಕ್ಯುಲರ್ ಸಚಿವರ ವಿರುದ್ಧ ಕಾರ್ಯವೈಖರಿಯ ವಿರುದ್ಧ ಧ್ವನಿ ಎತ್ತಿ ಲಿಖಿತ ರೂಪದಲ್ಲಿ ದೂರುಗಳನ್ನ ಕೊಟ್ಟಿದ್ದಾರೆ ಅನ್ನುವ ಸುದ್ದಿ. ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಚರ್ಚೆ ನಡೀತಿರುವ ಈ ಸಂದರ್ಭದಲ್ಲಿ ಸುರ್ಜೇವಾಲಾರವರ ಈ 1-to-1 meeting ಸ್ವತಃ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರಿಗೂ ಕೂಡ ಅಸಮಾಧಾನ ಮೂಡಿದೆಯಂತೆ. ರಾಜ್ಯದಲ್ಲಿ ಘಟಾನುಘಟಿ ನಾಯಕರಾಗಿ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯರವರು ಇದ್ರೂ ಕೂಡ ಸುರ್ಜೇವಾಲಾರವರು ಶಾಸಕರ ಅಭಿಪ್ರಾಯ ಕೇಳೋದು ಎಷ್ಟು ಸರಿ ಅಂತ ಕೆಲವು ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಶಾಸಕರು ಸಂಪುಟಕ್ಕೆ ಸೇರ್ಪಡೆಯಾಗಲು ಆಕಾಂಕ್ಷಿಯಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸಚಿವರ ವಿರುದ್ಧ ಉಸ್ತುವಾರಿಗಳ ಮುಂದೆ ದೂರಿನ ಮಹಾಪೂರವೇ ಹರಿದು ಬಂದಿದೆ. ವಿಶೇಷವಾಗಿ ದಾವಣಗೆರೆ, ಬಳ್ಳಾರಿ, ದಕ್ಷಿಣ ಕನ್ನಡ, ಕೋಲಾರ ಜಿಲ್ಲೆ ಸೇರಿದಂತೆ ಹಲವು ಶಾಸಕರ ಸಚಿವರುಗಳ ವೈಖರಿಯ ಬಗ್ಗೆ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇದನ್ನು ಸುರ್ಜೇವಾಲಾರವರು ಲಿಖಿತ ರೂಪದಲ್ಲಿ ದಾಖಲು ಮಾಡಿಕೊಂಡು ಹೈಕಮಾಂಡ್ಗೆ ವರದಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಕೆಲವು ಸಚಿವರನ್ನ ಕೈಬಿಡಲು ಹೈಕಮಾಂಡ್ ನಾಯಕರು ಮುಂದಾಗಿದ್ದಾರೆ ಅನ್ನುವ ಸುದ್ದಿ ಇದೆ. ಹೈಕಮಾಂಡ್ನ ಪ್ಲಾನ್ನಂತೆ ಇನ್ನೆರಡು ತಿಂಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಮೊದಲು ಸಚಿವ ಸಂಪುಟಕ್ಕೆ ಕೆಲವು ಸರ್ಜರಿಯನ್ನ ಮಾಡುವ ಸೂಚನೆ ಇದೆ. ಸುರ್ಜೇವಾಲಾರವರ ಈ 1-to-1 meeting ಬಗ್ಗೆ ಕೆಲವು ಶಾಸಕರು ಮತ್ತು ಸಚಿವರು ಬಹಿರಂಗವಾಗಿಯೇ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯಕ್ಕೆ ಆಗಮಿಸಿ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸುತ್ತಿರುವ ರಣದೀಪ್ ಸಿಂಗ್ ಸುರ್ಜೇವಾಲಾ ವಿರುದ್ಧ ಕೆಎನ್ ರಾಜಣ್ಣ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಟರಾಜನ್ ಅವರು ಆಂಧ್ರಪ್ರದೇಶಕ್ಕೆ ಭೇಟಿ ನೀಡಿದ್ರು. ಅವರು ಅಲ್ಲಿ ಒಂದೇ ದಿನಕ್ಕೆ ವಾಪಸ್ ಹೋಗಿದ್ದಾರೆ. ಆದರೆ ರಾಜ್ಯದಲ್ಲಿ ಏನಾಗಿದೆ ನೋಡಿ ಎಂದು ಪ್ರಶ್ನಿಸಿದ್ರು. ಸುರ್ಜೇವಾಲಾರವರು ರಾಜ್ಯಕ್ಕೆ ಬಂದು ಈ ರೀತಿ ಶಾಸಕರ ಬಳಿ ಅಭಿಪ್ರಾಯ ಸಂಗ್ರಹಿಸುತ್ತಿರೋದು ಸರಿಯಿಲ್ಲ. ಆದರೆ ಅವರು ಬಂದು ನಡೆಸುತ್ತಿರುವ ಈ ಪ್ರಕ್ರಿಯೆ ಬಗ್ಗೆ ನನಗೆ ಯಾವುದೇ ಅಸಮಾಧಾನ ಇಲ್ಲ ಅಂತ ಹೇಳಿದ್ದಾರೆ. ದೆಹಲಿಗೆ ತೆರಳಿದಂತಹ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ನಿಗಮ ಮಂಡಳಿ ಪಟ್ಟಿಯನ್ನ ಫೈನಲ್ ಮಾಡೋಕೆ ಹೋಗಿದ್ವಿ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ದೆಹಲಿಗೆ ಹೈಕಮಾಂಡ್ ಇವರಿಬ್ಬರನ್ನ ಕರೆಸಿಕೊಂಡಿದ್ದು ರಾಜ್ಯದಲ್ಲಿ ಶಾಸಕರುಗಳು ಸಚಿವರ ವಿರುದ್ಧ ದೂರಿನ ಸುರಿಮಳೆಯನ್ನೇ ಸುರಿಸಿದ್ರ ಬಗ್ಗೆ ಮಾತಾಡೋದಕ್ಕೆ.
ಒಂದು ವೇಳೆ ಸಿದ್ದರಾಮಯ್ಯನವರು ರಾಜ್ಯದ ಆಡಳಿತ ಮತ್ತು ಕಾಂಗ್ರೆಸ್ ಶಾಸಕರುಗಳನ್ನ ಹದ್ದುಬಸ್ತಿನಲ್ಲಿ ಇಟ್ಟಿದ್ದಿದ್ರೆ ದೆಹಲಿಯಿಂದ ಸುರ್ಜೇವಾಲಾರವರನ್ನ ಕೇಂದ್ರ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯಕ್ಕೆ ಯಾಕೆ ಕಳಿಸ್ತಿತ್ತು ಅನ್ನೋದು ದೊಡ್ಡ ಕ್ವಶನ್. ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಮುಖಾಮುಖಿ ಸಭೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು, ಅನುದಾನ, ಗ್ಯಾರಂಟಿ ಯೋಜನೆ ಪ್ರಗತಿ, ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಕಾಂಗ್ರೆಸ್ ಘಟಕಗಳ ಚಟುವಟಿಕೆ ಮತ್ತಿತರ ಅಂಶಗಳ ಕುರಿತು ಚರ್ಚೆ ನಡೆಸಿದ್ರು. ಈ ವೇಳೆ ಸಚಿವರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿರುವ ಶಾಸಕರುಗಳು ಸಚಿವರನ್ನ ಸರಿಯಾಗಿ ಕಿವಿ ಹಿಂಡುವಂತೆ ಕಿವಿಮಾತು ಹೇಳಿದ್ದಾರೆ. ಆರ್.ವಿ. ದೇಶಪಾಂಡೆ, ಜಯಚಂದ್ರ, ಬಸವರಾಜ ರಾಯರೆಡ್ಡಿ ಒಳಗೊಂಡಂತೆ ಹಲವು ಶಾಸಕರು 1-to-1 ಸಭೆಗೆ ಹಾಜರಾಗಿದ್ದರು. ಪ್ರಮುಖವಾಗಿ ಸಚಿವರುಗಳು ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಸ್ಪಂದಿಸ್ತಿಲ್ಲ, ನಾವು ಕೊಡುವ ಯಾವುದೇ ಶಿಫಾರಸು ಪತ್ರವನ್ನ ಪರಿಗಣಿಸುವುದೇ ಇಲ್ಲ, ತಮ್ಮ ಹಿರಿತನಕ್ಕೆ ತಕ್ಕಂತೆ ಗೌರವ ನೀಡುತ್ತಿಲ್ಲ ಹಾಗೂ ಸಚಿವರುಗಳು ಸಮಸ್ಯೆ ಹೇಳಿಕೊಳ್ಳಲು ಸಿಗುವುದಿಲ್ಲ, ಇಂತಹ ಹಲವಾರು ದೂರುಗಳನ್ನ ಕೊಟ್ಟಿದ್ದಾರೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾರವರ ಈ ಸೂಪರ್ ಪವರ್ ಆಟಿಟ್ಯೂಡ್ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ನಡುವಿನ ಭಿನ್ನಾಭಿಪ್ರಾಯಕ್ಕೆ ಕಾರಣವಾಯ್ತಾ ಅಂತ ಗುಸುಗುಸು ಶುರುವಾಗಿದೆ. ಯಾಕಂದ್ರೆ ಇವರಿಬ್ಬರ ನಡುವೆ ಈ ಮಟ್ಟದ ಭಿನ್ನಾಭಿಪ್ರಾಯಕ್ಕೆ ರಾಜ್ಯ ಉಸ್ತುವಾರಿಗಳಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ಹಾಗೂ ವೇಣುಗೋಪಾಲ್ ರವರು ಕಾರಣ ಅಂತಿದ್ದಾರೆ ಒಂದಷ್ಟು ಕಾಂಗ್ರೆಸ್ನ ಕಾರ್ಯಕರ್ತರುಗಳು. ಯಾಕಂದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಹಾಗೂ ವೇಣುಗೋಪಾಲ್ ರವರು ರಾಜ್ಯದ ರಾಜಕೀಯವನ್ನ ಚೆನ್ನಾಗಿ ಅರಿತವರು. ಪ್ರತಿಪಕ್ಷ ಬಿಜೆಪಿ ಕೂಡ ಮೊದಲಿನಿಂದಲೂ ಹೇಳ್ತಿದ್ದು ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾರವರು ರಾಜ್ಯಕ್ಕೆ ಪದೇ ಪದೇ ಬರ್ತಿರೋದು ಬೇರೆ ಕಾರಣಕ್ಕೆ ಅಂತ ಹೇಳ್ತಿದ್ರು. ಈಗ ಅದು ನಿಜವಾಗಿದೆಯಾ ಅಂತ ಅನುಮಾನ ಮೂಡಿದೆ. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲ ಶಾಸಕರುಗಳು, ಸಚಿವರುಗಳು ಹೊಂದಾಣಿಕೆಯಿಂದ ಅಭಿವೃದ್ಧಿಯ ಕಾರ್ಯವನ್ನ ಮಾಡಿದಿದ್ರೆ ಇಲ್ಲಿ ಬಂದು ಅಭಿಪ್ರಾಯವನ್ನ ಸಂಗ್ರಹಿಸಿ ಹೈಕಮಾಂಡ್ಗೆ ದೂರನ್ನ ಕೊಡುವಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತಿದ್ದಾರೆ. ಸುರ್ಜೇವಾಲಾರವರ ಈ ಮೀಟಿಂಗ್ನಿಂದ ಹಲವಾರು ಸಚಿವರುಗಳಿಗೆ ಸಚಿವ ಸ್ಥಾನ ಕಳೆದುಕೊಳ್ಳುವ ಭೀತಿ ಶುರುವಾಗಿದೆ. ಮತ್ತೊಂದಷ್ಟು ಶಾಸಕರುಗಳಿಗೆ ಮುಂದಿನ ಬಾರಿ ಸಚಿವ ಸ್ಥಾನ ಸಿಗುತ್ತೆ ಅನ್ನುವ ಭರವಸೆ ಮೂಡಿಸಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವಿನ ಈ ಮುಸುಕಿನ ಗುದ್ದಾಟಕ್ಕೆ ನೇರವಾಗಿ ಇವರಿಬ್ಬರೇ ಕಾರಣ ಅಂತ ದೂಷಿಸ್ತಾ ಇದೆ ಕಾಂಗ್ರೆಸ್ನ ಒಂದಷ್ಟು ಬಳಗ. ರಾಜ್ಯದಲ್ಲಿ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿ ಸುರ್ಜೇವಾಲಾರವರು ಕೇಂದ್ರಕ್ಕೆ ಹೋಗಿ ಹೇಳುವಂತದ್ದು ಏನಿತ್ತು ಅನ್ನೋದು ಇವರ ಪ್ರಶ್ನೆ. ರಾಜ್ಯದ ಉಸ್ತುವಾರಿ ಕೆಲಸವನ್ನ ವಹಿಸಿದ ಮೇಲೆ ಸುರ್ಜೇವಾಲಾರವರು ಉಸ್ತುವಾರಿ ಕೆಲಸವನ್ನ ಮಾಡಿದ್ದಾರೆ. ಕೇಂದ್ರದ ಹೈಕಮಾಂಡ್ ಹೇಳಿದ ಕೆಲಸವನ್ನ ಮಾಡಿದ್ದಾರಷ್ಟೇ. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ಪೂರೈಸ್ತಾ ಇರೋದು ಹಾಗೂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವಿನ ಈ ಮಟ್ಟದ ಬಿರುಕಿಗೆ ಸುರ್ಜೇವಾಲಾರವರ ಈ 1-to-1 meeting ಕಾಕತಾಳೀಯ ಅಷ್ಟೇ. ಸದ್ಯ ಬಹುತೇಕ ಎಲ್ಲ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿರುವ ಸುರ್ಜೇವಾಲಾರವರು ರಾಜ್ಯದಲ್ಲಿ ಇನ್ನೊಂದು ಸುತ್ತಿನ ಮಾತುಕತೆಯನ್ನ ನಡೆಸಲಿದ್ದಾರೆ. ಆ ವರದಿಯ ನಂತರ ಕೇಂದ್ರಕ್ಕೆ ರಾಜ್ಯ ಸರ್ಕಾರದ ಕಾರ್ಯವೈಖರಿಗಳ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಗಲಿದೆ. ಇದಾದ ನಂತರವೇ ಮುಖ್ಯಮಂತ್ರಿಯ ಬದಲಾವಣೆಯ ಚಿಂತನೆಯನ್ನ ಮಾಡುವ ಪ್ರಯತ್ನದಲ್ಲಿದೆ ಹೈಕಮಾಂಡ್. soniagandhi, ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆರವರು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಈ ಇಬ್ಬರು ನಾಯಕರುಗಳಿಗೂ ಕೂಡ ಕೈಗೆ ಸಿಗದೆ ಆಟ ಆಡಿಸ್ತಿದ್ದಾರೆ. ಸುರ್ಜೇವಾಲರ ಮೂಲಕ ತಮಗೆ ಬೇಕಾದಂತ ಮಾಹಿತಿಯನ್ನು ತರಿಸಿಕೊಳ್ತಿದ್ದಾರೆ. ಹೈಕಮಾಂಡ್ ಹೇಳಿದಂತೆ ರಾಜ್ಯದಲ್ಲಿ ಶಾಸಕರಿಂದ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇರುವ ಸುರ್ಜೇವಾಲರವರು ತಮ್ಮ ಕೆಲಸವನ್ನ ತಾವು ಮಾಡ್ತಿದ್ದಾರೆ.
ಆದರೆ ಹಲವಾರು ಶಾಸಕರು ಹಾಗೂ ಸಚಿವರುಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಸುರ್ಜೇವಾಲರವರು. ಇಷ್ಟು ದಿನ ಕಾಂಗ್ರೆಸ್ನವರು ಬಿಜೆಪಿ ಹೈಕಮಾಂಡ್ ಮೇಲೆ ಆರೋಪ ಮಾಡ್ತಿದ್ರು, ರಾಜ್ಯದಲ್ಲಿ ಬಿಜೆಪಿ ಅಧಿಕಾರ ಬಂದಾಗ ಹೈಕಮಾಂಡ್ನ ಅತಿಯಾದ ಅಂಕುಶ ರಾಜ್ಯ ಸರ್ಕಾರದ ಮೇಲಿರುತ್ತೆ ಅಂತ. ಈಗ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಹೀಗಾಗಿ ಹೈಕಮಾಂಡ್ ರಾಜ್ಯ ಸರ್ಕಾರದ ಪ್ರತಿಯೊಂದು ವಿಷಯದಲ್ಲೂ ತಲೆ ಹಾಕ್ತಿದೆ ಹಾಗೂ ಸುರ್ಜೇವಾಲರವರು ಪ್ರತಿ ಬಾರಿ ರಾಜ್ಯಕ್ಕೆ ಬರೋದು ರಾಜ್ಯ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅಂತ ರಾಜ್ಯ ಬಿಜೆಪಿ ಆರೋಪಿಸಿದೆ. ಒಟ್ಟಾರೆ ಪೂರ್ಣ ಮಾಹಿತಿಯ ವರದಿ ನಂತರವಷ್ಟೇ ರಾಜ್ಯದಲ್ಲಿ ಏನಾಗಬೇಕು, ಏನ್ ಮಾಡಬೇಕು ಅಂತ ಒಂದು ಒಳ್ಳೆ ನಿರ್ಧಾರವನ್ನು ತಗೊಳ್ಳುವತ್ತ ಕಾಂಗ್ರೆಸ್ ಹೈಕಮಾಂಡ್ ಚಿಂತನೆ ನಡೆಸಿದೆ. ಇಬ್ಬರು ನಾಯಕರು ದೆಹಲಿಗೆ ಬಂದರೂ ಕೂಡ ಅಪಾಯಿಂಟ್ಮೆಂಟ್ ಕೊಡದೆ ಸತಾಯಿಸ್ತಿರೋದು ಇದೇ ಕಾರಣಕ್ಕೆ ಎನ್ನಲಾಗ್ತಿದೆ. ಸುರ್ಜೇವಾಲರವರು ತಮಗೆ ಬೇಕಾದಷ್ಟು ಮಾಹಿತಿಯನ್ನ ಮಾತ್ರ ಹೈಕಮಾಂಡ್ಗೆ ತಲುಪಿಸದೆ ನಿಷ್ಪಕ್ಷಪಾತವಾಗಿ ರಾಜ್ಯದ ಕಾಂಗ್ರೆಸ್ನ ಸ್ಥಿತಿಗತಿಯನ್ನ ಹೈಕಮಾಂಡ್ಗೆ ವರದಿ ಕೊಟ್ರೆ ಅಲ್ಲಿಗೆ ಎಲ್ಲವೂ ಸುಸೂತ್ರವಾಗಿ ನಡೆಯಲಿದೆ. ಇನ್ನು ರಾಜ್ಯದ ರಿಪೋರ್ಟ್ ಕಾರ್ಡ್ ಕೇಂದ್ರದ ಹೈಕಮಾಂಡ್ನ ಕೈ ತಲುಪಿದ ನಂತರ ಒಂದಷ್ಟು ಮಹತ್ವದ ಬೆಳವಣಿಗೆಗಳು ನಡೆಯಲಿದೆ. ಕೆಲವು ನಿಷ್ಕ್ರಿಯ ಸಚಿವರುಗಳನ್ನ ತೆಗೆದೆಸೆದು ಹೊಸ ಸಚಿವರುಗಳಿಗೆ, ಹೊಸ ಮುಖಗಳಿಗೆ ಆದ್ಯತೆ ನೀಡುವ ಸಾಧ್ಯತೆ ಇದೆ. ಇದನ್ನೇ ಕಾದು ಕುಳಿತಿರುವ ಶಾಸಕರ ತಂಡ ನಮ್ಮ ಬಯಕೆಯನ್ನ ಹೈಕಮಾಂಡ್ ಆದಷ್ಟು ಬೇಗ ಈಡೇರಿಸಲಿ ಅಂತ ಕಾಯ್ತಾ ಕೂತಿದ್ದಾರೆ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ bntvkannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.